ಕೊಡಗು ಮೈಸೂರು ಕ್ಷೇತ್ರದ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯು ಮತಗಳ್ಳತನ ಮಾಡಿತ್ತು ಎಂದು ಚುನಾವಣಾ ಪರಾಜಿತ ಅಭ್ಯರ್ಥಿ ಹಾಗೂ ಕಾಂಗ್ರೆಸ್ ಮುಖಂಡ ಎಂ ಲಕ್ಷ್ಮಣ್ ಗೌಡ ಸ್ಫೋಟಕ ಆರೋಪ ಮಾಡಿದ್ದಾರೆ. ಮಡಿಕೇರಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಲಕ್ಷ್ಮಣ್ ಗೌಡ, ತಾವು ಕೈಗೊಂಡ ಅಧ್ಯಯನದಲ್ಲಿ ಮತಗಳ್ಳತನ ಬಯಲಾಗಿದೆ ಎಂದು ಹೇಳಿದ್ದಾರೆ. ಮಡಿಕೇರಿ, ವಿರಾಜಪೇಟೆ, ಚಾಮರಾಜ ಮತ್ತು ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರಗಳ ಒಟ್ಟು ಎರಡು ಸಾವಿರದ ಇನ್ನೂರ ಎರಡು ಬೂತ್ಗಳ ಪೈಕಿ ಇನ್ನೂರ ತೊಂಬತ್ತೆರಡರಲ್ಲಿ ಮತಗಳ್ಳತನವಾಗಿರುವುದು ಬಯಲಾಗಿದೆ ಎಂದು ಅವರು ದಾಖಲೆ ಪ್ರದರ್ಶಿಸಿದರು. ಒಟ್ಟು ಚಲಾವಣೆಯಾದ ಒಂದು ಲಕ್ಷದ ನಲವತ್ತೈದು ಸಾವಿರದ ಆರುನೂರ ಹದಿನಾರು ಮತಗಳ ಪೈಕಿ ಬಿಜೆಪಿಗೆ ಬಂದಿರುವುದು ಒಂದು ಲಕ್ಷದ ಹದಿನೆಂಟು ಸಾವಿರದ ತೊಂಬತ್ನಾಲ್ಕು ಮತಗಳು. ಆದರೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ತಮಗೆ ಕೇವಲ ಇಪ್ಪತ್ತೇಳು ಸಾವಿರದ ಐನೂರ ಇಪ್ಪತ್ತೆರಡು ಮತಗಳಷ್ಟೇ ಬಂದಿವೆ. ಕಳೆದ ಎರಡು ಸಾವಿರದ ಹದಿನೆಂಟರಿಂದೀಚೆಗೆ ಕಾಂಗ್ರೆಸ್ ಪ್ರತಿ ಚುನಾವಣೆಯಲ್ಲೂ ಕನಿಷ್ಠ ಶೇಕಡ ನಲವತ್ತೈದರಿಂದ ಐವತ್ತರಷ್ಟು ಮತಗಳನ್ನು ಪಡೆದಿತ್ತು. ಆದರೆ ಕಳೆದ ಚುನಾವಣೆಯಲ್ಲಿ ಶೇಕಡ ಹದಿನೈದರಿಂದ ಹದಿನೆಂಟರಷ್ಟು ಮತಗಳು ಸಿಕ್ಕಿರುವುದು ಮತಗಳ್ಳತನಕ್ಕೆ ಸಾಕ್ಷಿ ನೀಡಿದೆ ಎಂದು ಲಕ್ಷ್ಮಣ್ ಆರೋಪಿಸಿದರು. ಪಕ್ಷದ ಕಾರ್ಯಕರ್ತರು ಮತ್ತು ಪಕ್ಷದ ಪರ ಮತದಾರರು ಹೆಚ್ಚಿರುವ ಬೂತ್ಗಳಲ್ಲೂ ಕಾಂಗ್ರೆಸ್ ಹಿನ್ನಡೆ ಸಾಧಿಸಿರುವುದು ಖಾತರಿಯಾಗಿದೆ ಎಂದು ಅವರು ಹೇಳಿದರು.
ಬಿ ಜೆ ಪಿಯವರು ಮತ ಕಳ್ಳತನವನ್ನು ಮಾಡಿ ಕಳೆದ ಹನ್ನೊಂದು ವರ್ಷದಿಂದ ದೇಶವನ್ನು ಆಳ್ತಾ ಇರುವಂಥದ್ದು ವಿಚಾರದಲ್ಲಿ ನಮಗೆ ಸರಿಯಾದ ಪ್ರೂಫ್ ಸಿಕ್ಕಿರಲಿಲ್ಲ. ಮಾನ್ಯ ರಾಹುಲ್ ಗಾಂಧಿಯವರು ಒಂದು ಸ್ಯಾಂಪಲನ್ನು ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿದು ಮಹದೇವಪುರದ ಒಂದು ಸ್ಯಾಂಪಲನ್ನು ದೆಹಲಿನಲ್ಲಿ ಪವರ್ ಪ್ರೆಸೆಂಟೇಷನ್ ಮೂಲಕ, ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮೂಲಕ ಸಂಪೂರ್ಣವಾಗಿ ಎಲ್ಲೆಲ್ಲಿ ಚೋರ್ ಮಾಡಿದ್ದಾರೆ, ಚೋರಿ ಮಾಡಿದ್ದಾರೆ, ಕಳ್ತನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಒನ್ ಅವರ್ ಮಾಧ್ಯಮದ ಮುಂದೆ ವಿವರಣೆ ಕೊಟ್ಟಿರುವಂಥದ್ದು ನಾವು ನೋಡಿದ್ದೀವಿ. ಅದ್ರ ವಿರುದ್ಧ ಪ್ರತಿಭಟನೆ ಮಾಡಿ ಎಲೆಕ್ಷನ್ ಕಮಿಷನ್ಗೆ ದೂರು ಕೊಡುವಂಥ ನಿಟ್ಟಿನಲ್ಲಿ ಎಂಟನೇ ತಾರೀಕು ಮೊನ್ನೆ ಬೆಂಗಳೂರಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ದು ಎಂಟನೇ ತಾರೀಕು. ಅಲ್ಲೂ ಕೂಡ ಎಕ್ಸ್ಪ್ಲೈನ್ ಮಾಡಿ ಎಲೆಕ್ಷನ್ ಕಮಿಷನ್ಗೆ ನಾವು ದೂರನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲೂ ಮತ ಕಳ್ಳತನ ಆಗಿದೆ ಅನ್ನುವಂಥದ್ದಕ್ಕೆ ನಾನು ಕಳೆದ ಒಂದು ಮೂರು ಮೂರುವರೆ ತಿಂಗಳು ನಾಲ್ಕು ತಿಂಗಳಿಂದ ನಿರಂತರವಾಗಿ ಅಧ್ಯಯನ ಮಾಡಿ ಈ ರಿಪೋರ್ಟನ್ನು ನಾನು ಮಾನ್ಯ ರಾಹುಲ್ ಗಾಂಧಿಯವರಿಗೆ ಕೊಟ್ಟಿದ್ದೇನೆ. ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಕೂಡ ಮತ ಕಳ್ಳತನ ಆಗಿದೆ ಅನ್ನುವಂಥದ್ದಕ್ಕೆ ನಾನು ಒಂದು ರಿಪೋರ್ಟನ್ನು ತಯಾರಿ ಮಾಡಿದ್ದೇನೆ, ಅಧ್ಯಯನ ಮಾಡಿ. ಮೈಸೂರು ಕೊಡಗು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಒಟ್ಟು ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಪೈಕಿ ಎರಡು ಸಾವಿರದ ಇನ್ನೂರ ಎರಡು ಬೂತ್ಗಳು ಬರ್ತವೆ. ಎರಡು ಸಾವಿರದ ಇನ್ನೂರ ಎರಡು ಬೂತ್ಗಳು. ಈ ಎರಡು ಸಾವಿರದ ಇನ್ನೂರ ಎರಡು ಬೂತ್ಗಳ ಪೈಕಿ ಇನ್ನೂರ ತೊಂಬತ್ತೆರಡು ಬೂತ್ಗಳಲ್ಲಿ ಕಳ್ಳತನ ಆಗಿದೆ ಅನ್ನುವಂಥದ್ದಕ್ಕೆ ನನ್ನ ಹತ್ರ ಪ್ರೂಫ್ ಇದೆ. ಯಾಕೆ ಕಳ್ಳತನ ಮಾಡಿದ್ದಾರೆ ಅಂತಂದರೆ, ನಾನು ಉದಾಹರಣೆ ಒಂದು ಎರಡು ಮೂರು ಉದಾಹರಣೆ ಕೊಡ್ತೀನಿ, ಕಾಪಿನೂ ಕೂಡ ನಿಮಗೆ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಇನ್ನೂರ ತೊಂಬತ್ತೆರಡು ಬೂತ್ಗಳು ನಾಲ್ಕು ಕ್ಷೇತ್ರಗಳ ವ್ಯಾಪ್ತಿಗೆ ಬರ್ತವೆ. ಒಂದು ಚಾಮರಾಜ, ಇನ್ನೊಂದು ಕೃಷ್ಣರಾಜ, ಮೂರನೇದು ಮಡಿಕೇರಿ, ನಾಲ್ಕನೇದು ವೀರಾಜಪೇಟೆ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ.
ನಾನು ರಾಹುಲ್ ಗಾಂಧಿಯವರಿಗೆ ಇದನ್ನು ಕೊಟ್ಟು ವಿವರಣೆಯನ್ನು ಕೊಟ್ಟಿದ್ದೇನೆ. ಡಿ ಕೆ ಶಿವಕುಮಾರ್ ಅವರಿಗೆ, ನಮ್ಮ ಕೆ ಪಿ ಸಿ ಅಧ್ಯಕ್ಷರಿಗೆ ವಿವರಣೆಯನ್ನು ಕೊಟ್ಟಿದ್ದೇನೆ, ಮುಖ್ಯಮಂತ್ರಿಗಳಿಗೆ ವಿವರಣೆಯನ್ನು ಕೊಟ್ಟಿದ್ದೇನೆ, ಸುರ್ಜೇವಾಲ ಅವರಿಗೆ ವಿವರಣೆಯನ್ನು ಕೊಟ್ಟು ಕಾಪಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೀನಿ. ಇನ್ನೂರ ತೊಂಬತ್ತೆರಡು ಕ್ಷೇತ್ರಗಳಲ್ಲಿ ವೋಟ್ ಆಗಿರುವಂಥದ್ದು ಒಂದು ಲಕ್ಷದ ನಲವತ್ತೈದು ಸಾವಿರ ಒಂದು ಲಕ್ಷದ ನಲವತ್ತೈದು ಸಾವಿರದ ಆರುನೂರ ಹದಿನಾರು ವೋಟ್ ಆಗಿರುವಂಥದ್ದು ಇನ್ನೂರ ತೊಂಬತ್ತೆರಡು ಬೂತ್ಗಳಲ್ಲಿ. ನನಗೆ ಬಂದಿರುವಂಥದ್ದು, ಕಾಂಗ್ರೆಸ್ ಪಾರ್ಟಿಗೆ ಲಭ್ಯ ಆಗಿರುವಂಥ ಮತಗಳ ಮತಗಳು ಇಪ್ಪತ್ತೇಳು ಸಾವಿರದ ಐನೂರ ಇಪ್ಪತ್ತೆರಡು. ಬಿ ಜೆ ಪಿಗೆ ಹೋಗಿರುವಂಥದ್ದು ಒಂದು ಲಕ್ಷದ ಹದಿನೆಂಟು ಸಾವಿರದ ತೊಂಬತ್ನಾಲ್ಕು ಮತಗಳು. ನನಗೆ ಬಂದಿರುವಂಥದ್ದು ಬರೀ ಇಪ್ಪತ್ತೇಳು ಸಾವಿರದ ಐನೂರ ಇಪ್ಪತ್ತೆರಡು. ಬಿ ಜೆ ಪಿಗೆ ಹೋಗಿರುವಂಥದ್ದು ಒಂದು ಲಕ್ಷದ ಹದಿನೆಂಟು ಸಾವಿರದ ತೊಂಬತ್ನಾಲ್ಕು ಮತಗಳು. That is the winning margin of B J P. ಇಲ್ಲಿಯವರೆಗೆ ನಾನು ಅಧ್ಯಯನ ಮಾಡಿದ್ದೀನಿ, ಕಂಪ್ಯಾರಿಸನ್ ಸ್ಟೇಟ್ಮೆಂಟು ಕೂಡ ಕೊಟ್ಟಿದ್ದೀನಿ. ಎರಡು ಸಾವಿರದ ಇಪ್ಪತ್ತ್ಮೂರು ಅಸೆಂಬ್ಲಿ ಚುನಾವಣೆ ಈ ಇನ್ನೂರ ತೊಂಬತ್ತೆರಡು ಬೂತ್ಗಳಲ್ಲಿ ನಮ್ಮ ಕಾಂಗ್ರೆಸ್ಗೆ ನನಗೆ ಎಷ್ಟು ಬಂದು, ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಎಷ್ಟು ಬಂದಿದೆ ಅನ್ನುವಂಥದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕರ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನನಗೆ ಎಷ್ಟು ಬಂದಿದೆ ಅನ್ನುವಂಥದ್ದು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಇನ್ನೂರ ತೊಂಬತ್ತೆರಡು ಬೂತ್ಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಪರ್ಸೆಂಟೇಜ್ ಬಂದಿದೆ ಅನ್ನುವಂಥದ್ದು, ಎರಡು ಸಾವಿರದ ಹದಿನೆಂಟರ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನೂ ನಾನು ಕಂಪೇರ್ ಮಾಡಿದ್ದೀನಿ. ಒಟ್ಟು ನಾಲ್ಕು ಚುನಾವಣೆಗಳಲ್ಲಿ ಇಲ್ಲಿಯವರೆಗೆ we have never got less than not less than forty forty five percent vote. Always Congress ಪಾರ್ಟಿಗೆ ಈ ಇನ್ನೂರ ತೊಂಬತ್ತೆರಡು ಕ್ಷೇತ್ರಗಳಲ್ಲಿ, ಮೀನ್ ಬೂತ್ಗಳಲ್ಲಿ ಕನಿಷ್ಠ ಮಿನಿಮಮು ನಲವತ್ತು, ನಲವತ್ತೈದು, ಐವತ್ತು ಪರ್ಸೆಂಟ್ ವೋಟ್ಗಳು ನಮಗೆ ಬರ್ತಾ ಇದ್ದು. ಎಷ್ಟು ಪೋಲಿಂಗ್ ಆಗುತ್ತೆ ಅದರಲ್ಲಿ ಐವತ್ತು ಪರ್ಸೆಂಟು, ನಲವತ್ತು, ಸಮ್ಟೈಮ್ಸ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದೇಶಾದ್ಯಂತ ಮುನ್ನೂರ ಮೂರು ಕ್ಷೇತ್ರಗಳು ಪಡೆದಾಗಲೂ ಕೂಡ ಕರ್ನಾಟಕದಲ್ಲಿ ಒಂದೇ ಒಂದು ಕ್ಷೇತ್ರ ನಮ್ಮ ಕಾಂಗ್ರೆಸ್ಸಿಂದ ಗೆದ್ದಾಗಲೂ ಕೂಡ ನಮಗೆ ನಲವತ್ತೇಳು ಪರ್ಸೆಂಟ್ ವೋಟು ಕಾಂಗ್ರೆಸ್ ಪಕ್ಷಕ್ಕೆ ಈ ಇನ್ನೂರ ತೊಂಬತ್ತೆರಡು ಬೂತ್ಗಳಲ್ಲಿ ಬಂದಿತ್ತು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಇನ್ನೂರ ತೊಂಬತ್ತೆರಡು ಕ್ಷೇತ್ರಗಳಲ್ಲಿ ನನಗೆ ಬಂದಿರುವಂಥ ಮತ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ನನಗೆ ಬಂದಿರುವಂಥ ಮತಗಳು ಹದಿನೈದು ಪರ್ಸೆಂಟು, ಹದಿನೇಳು ಪರ್ಸೆಂಟು, ಹದಿನೆಂಟು percent, is less than twenty percent. It ranges from ten percent to twenty percent twenty percent.
ಬಿಜೆಪಿಯವರು ವಂಚನೆಯಲ್ಲೂ ಅತ್ಯುತ್ತಮ ಉಪಾಯ ಹೂಡುತ್ತಾರೆ. ಐದಾರು ಕ್ಷೇತ್ರಗಳಲ್ಲಿ ಮತಗಳ್ಳತನ ಮಾಡಿ ಒಂದು ಕ್ಷೇತ್ರವನ್ನು ಬೇರೆ ಪಕ್ಷಗಳಿಗೆ ಬಿಟ್ಟುಕೊಡುವ ತಂತ್ರ ಅನುಸರಿಸಿ ಶಂಕೆ ಮೂಡದಂತೆ ನೋಡಿಕೊಳ್ಳುತ್ತಿದ್ದಾರೆ ಎಂದು ಲಕ್ಷ್ಮಣ್ ಹೇಳಿದರು.
ನೋಡಿ, ಅವರು ಬಿ ಜೆ ಪಿಯವರು ಭಾಳ ಬ್ಯೂಟಿಫುಲ್ಲಾಗಿ ಟ್ಯಾಕ್ಟಿಕ್ ಮಾಡ್ತಾರೆ. ಒಂದು ಕೊಟ್ಟು ನಾಲ್ಕನ್ನ ಕಿತ್ಕೊಳ್ಳುವಂಥ ಕೆಲಸವನ್ನು ಮಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ. Election Commission of India is not transparent. ನಾವು ಕೇಳುವಂಥ ಮಾಹಿತಿಯನ್ನು ವಿಧಾನಸೌಧ ವಿಧಾನಸಭಾ ಚುನಾವಣೆಯಲ್ಲೂ ಕಳ್ತನ ಆಗಿರುವಂಥದ್ದಿದ್ದರೆ ನಾವು ಕೇಳ್ತೀವಿ, ಅದಕ್ಕೆ ಮಾಹಿತಿಯನ್ನು ಒದಗಿಸುವಂಥ ಕೆಲಸವನ್ನು ಮಾಡಲಿ, ಅವರು ಪ್ರೂವ್ ಮಾಡಲಿ, ಪ್ರೂಫ್ ಕೊಡಲಿ, ಎಲ್ಲಾದ್ರೂ ಹೆಚ್ಚು ಕಮ್ಮಿ ಆಗಿರುವಂಥದ್ದು ಇದ್ದರೆ ಹೇಳುವಂಥ ಕೆಲಸವನ್ನು ಮಾಡಲಿ. ಇಡೀ ದೇಶದಲ್ಲಿ ಆರು ಅಸೆಂಬ್ಲಿ ಚುನಾವಣೆಯಲ್ಲಿ ಬಿ ಜೆ ಪಿ ಗೆದ್ದರೆ ಒಂದು ಕಾಂಗ್ರೆಸ್ ಗೆಲ್ಲುವಂಥದ್ದಕ್ಕಿಲ್ಲ, ಒಂದು ವಿರೋಧ ಪಕ್ಷದವ್ರು ಗೆಲ್ಲುವಂಥದ್ದಕ್ಕೆ ಬಿಟ್ಬಿಡ್ತಾರೆ.
That is the tactics. ಜನಗಳಿಗೆ ಎಲ್ಲೂ ಡೌಟ್ ಬರಬಾರ್ದು ಅನ್ನುವಂಥದ್ದು ಏಕೈಕ ಉದ್ದೇಶ. ಮಹಾರಾಷ್ಟ್ರದಲ್ಲಿ ಎಪ್ಪತ್ತೈದು ಬ- ಲಕ್ಷ ಮತದಾರರನ್ನ ಡಿಲೀಟ್ ಮಾಡ್ತಾರೆ, I mean sorry, add ಮಾಡ್ತಾರೆ ಮಹಾರಾಷ್ಟ್ರದಲ್ಲಿ. ಬಿಹಾರಲ್ಲಿ ಅರವತ್ತೈದು ಲಕ್ಷ ಮತದಾರರನ್ನ ಡಿಲೀಟ್ ಮಾಡ್ತಾರೆ. ಯಾಕೆ ಡಿಲೀಟ್ ಮಾಡ್ತೀರಿ? ಫಂಡಮೆಂಟಲ್ ರೈಟ್ಸ್ ಅಲ್ವೇ? ಪ್ರತಿಯೊಬ್ಬರಿಗೂ ವೋಟಿಂಗ್ ರೈಟ್ನ ಕೊಡುವಂಥದ್ದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದಲ್ವೇ? ಸುಮ್ಮ ಸುಮ್ಮನೆ ಯಾಕೆ ಡಿಲೀಟ್ ಮಾಡ್ತೀರಿ? ಊರು ಬಿಟ್ಟು ಹೋಗಿದ್ರೆ ಎಲ್ಲೋ ಹೋಗಿರ್ತಾನೆ, ಬರ್ತಾನೆ ಅವನು. ನಿಮ್ಮ ಮನೇಲಿ ನಾಲ್ಕು ಜನದಲ್ಲಿ ಇಬ್ಬರು ಎಲ್ಲೋ ಹೊರಗಡೆ ಕೆಲಸ ಮಾಡ್ತಿರ್ತಾರೆ, ಎಲೆಕ್ಷನ್ ಟೈಮಲ್ಲಿ ಬರ್ತಾನೆ. ನೀವು ಇಲ್ಲ ಅಂದ್ಬಿಟ್ಟು ನಿಮ್ಗೆ ಕಿತ್ತಾಕ್ಬಿಡುವಂಥ ಕೆಲಸವನ್ನು ಮಾಡಿಬಿಟ್ರೆ ಏನು ಅರ್ಥ ಅದು? ಇಡೀ ದೇಶದಲ್ಲೇ ಅದನ್ನು ಮಾಡ್ತಾ ಇದ್ದಾರೆ. Election Commission is being used as an agency. Election Commission is working as an agent to B J P. B J P ಏನು ಹೇಳುತ್ತೆ ಅದನ್ನು ಕೇಳುವಂಥ ಕೆಲಸವನ್ನು ಮಾಡ್ತಾರೆ. ಇಂಥವ್ರಿಗೂ ಯಾಕೆ ಟ್ರಾನ್ಸ್ಪರೆಂಟಾಗಿ ಅವರು ಮಾಹಿತಿಯನ್ನು ಕೊಡುವಂಥದ್ದಕ್ಕೆ ಹಿಂಜರಿಕೆ ಯಾಕೆ? ಬಿ ಕ ಈ Election Commission of India, it's autonomous body ಅಲ್ವೇ? ಅಫಿಡವಿಟ್ ಯಾಕೆ ಕೇಳ್ತಾರೆ? ಅಫಿಡವಿಟ್ ಕೇಳುವಂಥ ವ್ಯವಸ್ಥೆ, ಅಫಿಡವಿಟ್ ಕೇಳುವಂಥದ್ದಕ್ಕೆ ಅವಕಾಶ ಇರುವಂಥದ್ದು ಕೋರ್ಟ್ಗೆ, ಎಲೆಕ್ಷನ್ ಕಮಿಷನ್ಗೆ ಅಲ್ಲ. ಎಲೆಕ್ಷನ್ ಕಮಿಷನ್ ನಾವು ಏನು ದೂರು ಕೊಡ್ತೀವಿ, ಅದನ್ನು ಇನ್ವೆಸ್ಟಿಗೇಟ್ ಮಾಡುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ದೂರನ್ನು ಕೊಡುವಂಥದ್ದು ಅಗ್ರೀವ್ಡ್ ಪರ್ಸನ್ ಯಾರಿದ್ದಾರೆ ಅವರು. ದಯಮಾಡಿ, ನಾವು ಸಿಂಪಲ್, ಬಿ ಜೆ ಪಿಯವರು ತಲೆ ಇಲ್ಲದೆ ಏನೇನೋ ಮಾತಾಡ್ತಾರೆ, ಅದಕ್ಕೆಲ್ಲ ನಾವು ಉತ್ತರ ಕೊಡುವಂಥದ್ದಕ್ಕೆಲ್ಲ. ದೂರು ಕೊಡುವಂಥದ್ದು ರಾಹುಲ್ ಗಾಂಧಿ ದೂರು ಯಾಕೆ ಕೊಡ್ತಾರೆ? ರಾಹುಲ್ ಗಾಂಧಿ ದೂರು ಕೊಡುವಂಥದ್ದಲ್ಲ. Rahul Gandhi is leader of opposition. ದೂರು ಕೊಡುವಂಥದ್ದಕ್ಕೆ ಅವಕಾಶ ಇರುವಂಥದ್ದು ಆ ಕ್ಷೇತ್ರದ ಮ ಒಬ್ಬ candidate Mansoor Ali Khan. Mansoor Ali Khan has given in writing complaint ಕೊಟ್ಟು, ಒಂದು ಡಾಕ್ಯುಮೆಂಟ್ ಸಮೇತ ಕೊಟ್ಟಿರುವಂಥ. ರಾಹುಲ್ ಗಾಂಧಿ ಯಾಕೆ ಕೊಡ್ಬೇಕು ದೂರನ್ನ? Rahul Gandhi has no business. He can't give complaint everywhere in the country. ಎಲ್ಲೆಲ್ಲಿ ಯಾರ್ಯಾರಿಗೆ ಅನ್ಯಾಯ ಆಗಿದೆ, ಅವ್ರ ಮೂಲಕ ದೂರು ಕೊಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದನ್ನು ಇನ್ವೆಸ್ಟಿಗೇಟ್ ಮಾಡಿ.